Hi hello friends, welcome to Manjusureshofficial. Today daily vlogs videos ಇದೆ. ಇವತ್ತು ಆಚೆ ಹೋಗಬೇಕಿತ್ತು, ಪಾಪನ ಕರ್ಕೊಂಡು ಹಾಗೆ ಆಚೆ ಹೋಗ್ತಾ ಇದ್ದೀನಿ. ಹಾಗೆ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು.
ವೆದರ್ ನೋಡಿದ್ರೆ ಮಳೆ ಬರೋ ಥರ ಇದೆ, ಅದಕ್ಕೆ ಬೇಗ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ತಿಪ್ಟೂರ್ಗೆ ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇರೋದು ಜೇನ್ಕಲ್ ನರ್ಸಿಂಗ್ ಹೋಮು, ಚಿಕ್ಕ ಮಕ್ಕಳ ಹಾಸ್ಪಿಟ್ಲು. ಜಾಸ್ತಿ ಜನ ಇಲ್ದಿರೋ ಕಾರಣದಿಂದ ಬೇಗ ತೋರಿಸ್ಬಿಟ್ಟು ಮನು ಆಚೆ ಹೋಗಿದ್ದ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಬರ್ತಿದ್ದಂಗೆ ಹೊರಡೋಣ ಅಂತ. ಜಾಸ್ತಿ ಹೊತ್ತೇನಾಗಲಿಲ್ಲ, ಹಾಗಾಗಿ ಬಂದ ತಕ್ಷಣ ತೋರಿಸ್ಕೊಂಡು ನಾಳೆ ಹಬ್ಬದ ಬರ್ತಡೇ ಇರೋದ್ರಿಂದ ಹೊಸ ಬಟ್ಟೆ ತಗೋಬೇಕಿತ್ತು ಅವನಿಗೆ. ಹಾಗಾಗಿ ನಮ್ಮದೇ ಸ್ಟೈಲ್ ಅಂತೇಳಿ ಇಲ್ಲಿ ಮಕ್ಕಳದ್ದು ದೊಡ್ಡೋರಿಗೆ ಎಲ್ಲರಿಗೂ ಚೆನ್ನಾಗಿರೋದು ಸಿಗುತ್ತೆ, ಬ್ರ್ಯಾಂಡೆಡ್ ಕಲೆಕ್ಷನು ಸಹ ಸಿಗುತ್ತೆ. ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ. ಹೊಸ ಬಟ್ಟೆ ತಗೊಂಡು ಆಚೆ ಹೋಗೋಣ, ಟೈಮ್ ಆಗುತ್ತೆ ಅಂತ ಹೊರಟ್ವಿ. ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು, ಹಾಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಊರಿಗೆ ವಿಡಿಯೋ ಮಾಡೋದು ನೋಡಿ ಅಪ್ಪ ಬೈತಾ ಇತ್ತು, ಯಾಕೆ ಅಂತ ನಮ್ಮ ಅಪ್ಪನ ಬಾಯಲ್ಲಿ ನೀವೇ ಕೇಳಿ.
ಏನಾಗುತ್ತೆ?
ಹೊಡ್ಕೊ ಬರ್ತಾನೆ.
ಏನಾಗುತ್ತೆ ಹೇಳು?
ನಮ್ಮ ಅಪ್ಪನ ಪ್ರಕಾರ ಫೋಟೋ ಜಾಸ್ತಿ ತೆಗೆದ್ರೆ ಸಣ್ಣ ಆಗ್ಬಿಡ್ತಾರೆ ಅನ್ನೋದೊಂದು ನಂಬಿಕೆ ಐತೆ. ಅದು ಒಂದೊಂದು ಕಡೆಯಿಂದ ನಿಜ ಅಂತಲೂ ಅನ್ಕೋಬೋದು. ಅದಕ್ಕೆ ಯಾವಾಗಲೂ ಫೋಟೋ ಹಿಡಿತಾ ಇದ್ರೆ ಅಪ್ಪ ಬೈತಾನೆ ಇರುತ್ತೆ ಯಾವಾಗಲೂ.
ಫೋಟೋ ಹೊಡ್ಕೋಬಾರ್ದಾ? ಫೋಟೋ ಹೊಡ್ಕೋಬಾರ್ದೇನಪ್ಪ, ನೀನು ಹಿಡ್ದೋತಿಯಂತೆ. ಹಾಂ, ಬೇಡ ಹೊಡ್ಕೊಳೋದು ಬಿಡು, ಹೊಡ್ಕೊಳೋದು.
ಹಾಗೂ ತಂದಿರೋ ಬಟ್ಟೆನ ಅವ್ರ ಅಜ್ಜಿ ತಾತಗೆ ತೋರಿಸ್ತಾ ಇದ್ದ.
ಯಾರವು ನಿಂದ? ಹಾಂ,
ಅದೊಬ್ಬ ಅದಾನ ಇದನ್ನು ಹಿಂಗೆ ಸಿಕ್ಕಿಯ.
ಅವನವಪ್ಪ.
ಇದೇ ಬೇಕು ಸಾಕು. ಸಾಕು ಇದೇ ಬೇಕು.
ಯಾರು ಕೊಡ್ಸಿದ್ದು? ಹಾಂ,
ಕರೆಂಟ್ ಇದೆ, ಆದ್ರೂ ಮಿಕ್ಸಿಲಿ ಆಡಿಸ್ದಂಗೆ ಕುಟ್ಟಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಪೇಸ್ಟ್ ಮಾಡ್ತಾ ಇದ್ದಾಳೆ. ಮನು ಇವತ್ತು ಚಿಕನ್ ತೊಗೊಂಬಂದಿದ್ದ, ನನ್ನ ಚಿಕನ್ ಮಾಡು ಅಂತ ಹೇಳ್ದ. ಬಟ್ ನಾನು ಮಾಡ್ತಾ ಇಲ್ಲ, ರಶ್ಮಿ ಮಾಡ್ತಾ ಇದ್ದಾಳೆ. ಹಾಗೂ ಚಿಕನ್ ತಿನ್ನಬೇಕು ಅಂತಂದಿದ್ದಕ್ಕೆ ಅವನ್ನ ಹೊರಗಡೆ ತಿಂದರೆ ಅವನಿಗೆ ಫುಡ್ ಪಾಯ್ಸನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೇಲೆ ರೆಡಿ ಮಾಡ್ತಾ ಇದ್ದೀವಿ. ರಶ್ಮಿ ಮಾಡ್ತಾ ಇದ್ದಾಳೆ.
ಏನ್ ಮಾಡ್ತಿದ್ಯಾ ಅಡುಗೆ ಮನೇಲಿ?
ಮಗುನೂ ಸಹ ನಾನು ಮಾಡ್ತೀನಿ ಅಂತ ಹೋಗಿ ಇದು ಮಾಡ್ತಾ ಇದ್ದಾನೆ ಅಡುಗೆ ಮನೆಯಲ್ಲಿ.
ಹಾಂ, ಏನು ಮಾಡ್ತೀಯಾ?
ಚಿಕನ್ ಬರುತ್ತೆ.
ಚಿಕನ್ ಮಾಡತ್ತಾ? ಚಿಕನಲ್ಲಿ ಏನು ಮಾಡ್ತೀಯಾ? ಹಾಂ,
ಬರುತ್ತೆ ನಾನು ಚಿಕನ್ ಬರುತ್ತೆ.
ಯಾಕೆ
ಫ್ರೈ ಮಾಡಕ್ಕೆ?
ಫ್ರೈ ಮಾಡ್ತೀಯಾ? ಏನು ಫ್ರೈ ಮಾಡ್ತೀಯಪ್ಪ?
ಕೈಗೆ ಕಟ್ಸ್ಕೊ.
ಚಿಕನ್.
chiken fry ಮಾಡ್ತೀಯಾ? ಒಬ್ಬ ಒಬ್ಬ ನೀನು ಮಾಡಿದ್ದೆ ತಿನ್ನೋದಲ್ವಾ ಇವಾಗೆಲ್ಲವ? ಹಾಂ, ಬಿರಿಯಾನಿ ಮಾಡಕ್ಕೆ ಅಂತ ಕುಕ್ಕರ್ ಇಟ್ಟಿದ್ದಾರೆ. ನೋಡಿದ್ರೆ ಇಷ್ಟು ದೊಡ್ಡ ಕುಕ್ಕರು.
ಬೇಕು.
ಅಷ್ಟು ದೊಡ್ಡವು ಬೇಡ.
ಏನು ಫ್ರೈ ಮಾಡ್ತೀಯಾ? ಏನು ಫ್ರೈ ಮಾಡ್ತೀಯ ತೋರ್ಸಪ್ಪ, ಹೆಂಗೆ ಮಾಡ್ತೀಯ?
chiken fry ಬರ್ತೈತೆ ಮೊಸರು.
chiken fry ಮೊಸರಾಗ? ಈಗ ಅದು ನಿಂಬೆಹಣ್ಣಿಗೆ ಹಾಕಿದ್ರೆ ಏನು ಮಾಡುತ್ತೆ ಫ್ರೈಯಾ? ಯಾರು ನಿಂಗೆ ಹೇಳ್ಕೊಟ್ಟರು? ಅವ್ವನ? ಮಗಳು. ಇದು ಯಾವುದೋ ಹೊಸ ಫ್ರೈ, ನಿಂಬೆಹಣ್ಣು ಫ್ರೈ ಅಂತೆ ನನ್ನ ಮಗನ ಸ್ಪೆಷಲ್. ಹಾಂ, ಅವು ಹೇಳ್ಕೊಟ್ಟೈತಂತ ನೋಡಿ, ನಿಂಬೆಹಣ್ಣಿಗೆ ಮೊಸರು ಹಾಕಿ ಫ್ರೈ ಮಾಡ್ತಾನೆ. ಒಂದ್ಸತಿ ನಿನ್ನ ಮುಖ ತೋರ್ಸಪ್ಪ ನೋಡೋಣ. ಬೋಲ್ ಚೆನ್ನಾಗಿ ಮಾಡ್ತೀಯ.
ಓ, ಮೊಸರು ಇದೆ, ನಿಂಬೆಹಣ್ಣಿನ ಫ್ರೈ ಅಂತ ಕಣವ.
ನೋಡಮ್ಮ, ನಿನ್ನ ಮೊಮ್ಮಗ ನಿಂಬೆಹಣ್ಣು ಫ್ರೈ ಮಾಡ್ತಾನಂತೆ ಮೊಸರು ಹಾಕಿ.
ಮಾಡವ.
ಅದು ನೀನೇ ಹೇಳ್ಕೊಟ್ಟಿದ್ಯಂತೆ.
ನಾನು ಹೇಳ್ಕೊಟ್ನೆ ಅಂದ್ಲಾ?
ನೀನೇ ಹೇಳ್ಕೊಟ್ಟಿರೋದಂತೆ.
ಏನ ಮೊಸರನ್ನ ನಿಂಬೆಹಣ್ಣು ಅಂತವ?
ಫ್ರೈ ಅಮ್ಮ ಅದು.
ಉಕ್ಕ ಮಾಡಪ್ಪ. ತಮರ ಇಲ್ಲದ.
ಕಬಾಬ್ ರೆಡಿ ಮಾಡ್ತಾ ಇದ್ದಾಳೆ, ಗಮ್ ಅಂತೈತೆ. ತಿನ್ನೋದೇ ಒಂದೇ ವೆಯ್ಟಿಂಗ್.
ಹಂಗಾರೆ ಕಳಿಸ್ತೀಯಾ?
ಹ್ಞೂ. ಕೋಟಿನದು.
ಕಳಿಸ್ತೀಯ ಹಂಗಾರೆ?
ಕಳ್ಸಲ್ಲ.
ಮಧ್ಯಾಹ್ನ ಆಲ್ರೆಡಿ ಊರಿಗೆ ಹೋಗೋಣ, ಮರಿಯವರ ಊರಿಗೆ ಹೋಗೋಣ ಅಂತ ಹೇಳ್ತಿದ್ದ ಗೊತ್ತೇನು?
ಯಾರು?
ಅಗು ಬೆಂಗ್ಳೂರ್ಗೆ ಹೋಗ್ತಾರೆ ಅಂತ ಮರಿಯವರ ಊರಿಗೆ ಹೋಗೋಣ, ಮರಿಯವರ ಊರಿಗೆ ಹೋಗೋಣ ಅಂತ ಹೇಳ್ತಿದ್ದ.
ಆಮೇಲೆ
ಆಸ್ಪತ್ರೆಯಿಂದ ಬರ್ಬೇಕಾದ್ರೆ.
ಹ್ಞೂ.
ಮರಿಯವ್ವನ ಮರಿಯವ್ವ ಮರಿಯವ್ವ 5 ನಿಮಿಷ ಕಾಣಲಿಲ್ಲ ಅಂದ್ರೆ ಇರೋದೇ ಇಲ್ಲ ಅವನು.
ಊಟ ಎಲ್ಲ ರೆಡಿ ಆಯಿತು. ಮನು ಈರಿನ ಫ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಿದ್ದಾನೆ. ಇದು ನಮ್ಮ ಮಗುಗೆ ತುಂಬಾ ಫೇವ್ರೆಟು, ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನನಗೂ ಸಹ ತುಂಬಾ ಇಷ್ಟ. ರೆಡಿಯಾಗಿರೋ ಊಟ ಕಬಾಬ್ನ ತಗೊಂಡು ಕೂತ್ಕೊಂಡಿದ್ದಾನೆ ತಿನ್ನೋಕ್ಕೆ ಅಂತ. ಯಾಕೋ ಮುನಿಸ್ಕೊಂಬಿಟ್ಟೈತೆ ನಮ್ಮ ಪಾಪ, ಯಾಕೆ ಅಂತ ಕೇಳಿದ್ರೆ ಸುಡ್ತೈತೆ ಅದಕ್ಕೆ ಅಂತ ಹೇಳ್ತಾನೆ.
ಚಿಕನ್
ಯಾಕೆ ಕೂತಿರೋದವನು?
ಚಿಕನ್ ಸುಡ್ತೈತಂತೆ,
ಕೂತಿರೋದು ಯಾಕೆ?
ಚಿಕನ್ ಸುಡ್ತೈತೆ ಅಂತ ಕೈ ಕಟ್ಕೊಂಡು ಕುಂತಾನೆ.
ಅಯ್ಯೋ ಮಲ್ಲ ಆಯ್ತು.
ಅವು ಯೂಟ್ಯೂಬಿಗೆ ಹಾಕತ್ತಂದ್ ನೋಡಿ ನಿಮ್ಮಮ್ಮ.
ಸಬ್ಸ್ಕ್ರೈಬ್ ಮಾಡಿನಪ್ಪ,
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ. ಹಾಯ್.
ಇವತ್ತಿಂದು ಮಿನಿ ಬ್ಲಾಗ್ ಇದೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ನೆಕ್ಸ್ಟ್.